ಸರ್, ಇವತ್ತು ನೀವು gkvk ಬಂದಿದ್ದೀರಾ, ಅದು ಬೆಂಕಿ ಅವ್ರ ಜೊತೆ ಬಂದಿದ್ದೀರಾ, ನಿಮ್ ಬೆಸ್ಟ್ ಫ್ರೆಂಡ್ ಸಂತೋಷ್ ಜೊತೆ ಬಂದಿದ್ದೀರಾ, ಈಗ ಬಿಗ್ ಬಾಸ್ಗೆ ರೀಸೆಂಟ್ ಆಗಿ ಹೋಗಿ ಬಂದಿರೋ ಮಾನಸ್ ಅವ್ರ ಜೊತೆ
ಮಾನಸ್ ಆಮೇಲೆ ಚಂದ್ರಪ್ರಭಾ ಅವರು ಬಂದವ್ರೆ. ದಯವಿಟ್ಟು ಕಾರಣಾಂತರಗಳಿಂದ ಈ ಜನಗಳಲ್ಲಿ ಎಲ್ಲೋದ್ರೋ ಗೊತ್ತಿಲ್ಲ.
ಪಾಪ ಜನ ಜನದ ಮಧ್ಯೆ ಕಳ್ದೋಗಿದಾರ ಅವರು.
ದಯವಿಟ್ಟು ಅಣ್ಣ ಚಂದ್ರಪ್ರಭಾ ಅಣ್ಣ ಬೇಜಾರ್ ಮಾಡ್ಕೊಂಬೇಡ್ರಿ. ಈ ವಿಡಿಯೋನಲ್ಲಿ ನೋಡ್ರಿ, ನಿಮ್ಮನ್ನ ಹತ್ತು ಸಲ ನೆನ್ಸಿದೀನಿ ನಾನು, ನೀವ್ ಎಲ್ಲಿದ್ದೀರ ಅಂತ ಕಾಣಿಸಿಲ್ಲ. ಆ
ಹಾಗಾದ್ರೆ ಜನನೇ ಬೇಗ ಹುಡುಕೊಡ್ಬೇಕು, ಎಲ್ಲಿದ್ರು ಬಂದ್ಬಿಡಿ ಸರ್ ಬೇಗ ಇಲ್ಲಿಗೆ.
ಓಕೆ, gkvk ಬಗ್ಗೆ ಹೇಳ್ಬೇಕು ಅಂತಂದ್ರೆ ರೈತರಿಗೆ ಎಷ್ಟು ಮಾಹಿತಿ ಬೇಕೋ ಅಷ್ಟು ಸಿಗುತ್ತೆ ಇಲ್ಲಿ ಬಂದ್ರೆ. ಆ, ಕೆಲವೊಂದು ಇಂಪಾರ್ಟೆಂಟ್ ಇರೋ ಮಾಹಿತಿ ಬರುತ್ತೆ, ಕೆಲವೊಂದು ನಿಮ್ಗೆ ಗೊತ್ತೇ ಇರುತ್ತೆ ಆ ಥರದ್ದು. ಆಮೇಲೆ ನಮ್ಮ ಹಳ್ಳಿ ಕಾರ್ಗೆ ಹತ್ತು ವರ್ಷದಿಂದನೂ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ gkvk ಅವರು. ಇವಾಗ ಇಷ್ಟೊತ್ತು ಅವ್ರ ಸಾರ್ ಕೂಡ ಇದ್ರು ಇಲ್ಲೇನೇನೆ, ಅವರು ಸ್ಟಾಲ್ಗೆ ಯಾವುದೇ ದುಡ್ಡು ತಗೊಂಡಿರ ನಮ್ಮ ಹಳ್ಳಿ ಕಾರ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನಾನು ನಿನ್ನೆ ಮಾತು ಕೊಟ್ಟಿದ್ದೆ ನಿನ್ನೆ ಮಾತು ಕೊಟ್ಟಿದ್ದೆ ಏನಂತಂದ್ರೆ ನಮ್ಮ ಬಿಗ್ ಬಾಸ್ ಟೀಮ್ನ ಕರೆಸ್ತೀನಿ ನಮ್ಮ ಫ್ರೆಂಡ್ಸ್ನ ಅಂತ. ಇವತ್ತೆಲ್ಲ ಬಂದಿದ್ದಾರೆ. ಕೆಲವು ಅವಿವೇಕಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಹೇಳೋದೊಂದು ಮಾಡೋದೊಂದು, ನಮ್ಮನ್ನೇ ನೋಡಿ ಕಲ್ತ್ಬಿಟ್ಟು ನಮ್ಗೆ ಗುರುಗಳಾಗಕ್ ಹೋತಾರೆ. ಯಾವುದೇ ಕಾರಣಕ್ಕೂ ಆಗಕ್ಕಾಗಲ್ಲ. ಏನ್ ಹೇಳ್ತೀನಿ ಅಂದ್ರೆ ಒರಿಜಿನಲ್ ಆಗಿ ನಾನು ಹಳ್ಳಿ ಕಾರ್ ಉಳಿಸ್ಬೇಕಂತ ಮಾಡ್ತಾ ಇರೋದು. ನಾನು ಯಾವುದೇ ಬಿಸ್ನೆಸ್ ಮಾಡ್ತಾ ಇಲ್ಲ, ಇಲ್ಲ ಇದ್ರನ್ನ ಇಟ್ಕೊಂಡು ಯಾವ್ದೋ ಪ್ರಮೋಷನ್ಗಳು ಮಾಡ್ಬೇಕಂತಿಲ್ಲ. ಇವತ್ತು ಒಂದು ಅಂಗಡಿ ಓಪನಿಂಗ್ ಅಂತ ಹೋದ್ರೆ, ಇಲ್ಲೇ ಒಬ್ರು ಎಕ್ಸಾಂಪಲ್ ಕೊಡ್ತೀನಿ. ಬಿಗ್ ಬಾಸ್ ಇಂದ ಬಂದ್ಮೇಲೆ ಒಂದು ಸಲೂನ್ ಶಾಪ್ ಓಪನ್ ಮಾಡಿದ್ದು, ನಾಲ್ಕು ಸಲೂನ್ ಶಾಪ್ ಓಪನ್ ಮಾಡವ್ರೆ, ಅರ್ಥ ಮಾಡ್ರಿ. ಒಂದು ಬಟ್ಟೆ ಅಂಗಡಿ ಓಪನ್ ಮಾಡಿದ್ದು, ಐದು ಮಾಡವ್ನೆ. ಎಷ್ಟು ಹೋಟ್ಲ್ಗಳು ಓಪನ್ ಮಾಡಿದ್ದೀನೋ ಎಷ್ಟಿದೋ. ನಾವು ಅರ್ಸೋದು ಮನಸಾರ ಅರ್ಸ್ಬೇಕು, ಯಾರಕ್ಕೆ ಆಗ್ಲಿ ಮನಸ್ಸಿಂದ ಅರ್ಸ್ದವಾಗ ಅವ್ರಿಗೆ ಅದು ಆಶೀರ್ವಾದ ಆಗುತ್ತೆ. ಇಲ್ಲೋರ್ಗು ವಿಷ ಇಕ್ಕೊಂಡು ಇಲ್ಲಿಂದ ಏನಮ್ಮ ಚೆನ್ನಾಗಿದೀಯಾ ಅನ್ನೋದಲ್ಲ, ಮುಂದೆ ಹೋದ್ಮೇಲೆ ಇವಳು ಯಾವಳು ಅನ್ನೋದು ಆ ನ್ಯಾಯ ಬೇಡ.
ಈ ಹಿಂದೆ ಕೂಡ ನೀವ್ ಇದೇ ರೋಡ್ ಅಲ್ಲಿ ನಿಮ್ಮ ಹೋರಿಗಳನ್ನ ಇಟ್ಕೊಂಡ್ ಬಂದಿದ್ರಿ, ಆ ಕೂಡ ನೀವು ತುಂಬಾ ಪ್ರೌಡ್ ಆಗಿ ಹೇಳ್ಕೊಂಡಿದ್ರಿ, ನಮ್ಮ ಊರ್ನ ಉಳಿಸ್ತೀವಿ, ಹಳ್ಳಿಕಾರ್ನ ಬೆಳೆಸ್ತೀವಿ ಅಂತ ಹೇಳಿ ಸಾಕಷ್ಟು ಬಾರಿ ಇದೇ ರಸ್ತೆಯಲ್ಲೇ ಹೇಳಿದ್ರಿ.
ಹೌದು ಮೇಡಮ್, ನಿಮ್ಗೆ ಗೊತ್ತೋ ಇಲ್ಲ, ಮೂವತ್ತು ವರ್ಷ ನಾನು ಶ್ರಮ ಬೀಳ್ಬೇಕಾಗಿತ್ತು ಹಳ್ಳಿಕಾರ್ ಬಗ್ಗೆ ಜನಕ್ಕೆ ತಿಳಿಸೋದಕ್ಕ. ಬಿಗ್ ಬಾಸ್ ಅನ್ನೋ ವೇದಿಕೆ ನಾನು ಯಾವತ್ತೂ ಅದಕ್ಕೆ ಚಿರಋಣಿಯಾಗಿರ್ತೀನಿ. ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ್ ಅಂತ ಹೇಳ್ಸಿದ್ದೀನಿ. ಜೈ ಹಳ್ಳಿಕಾರ್ ಕೇಳಿಸ್ತೈತೆ ಧ್ವನಿ ಇವತ್ತು? ಅದನ್ನ ಮಾಡಿದ್ದೀನಿ. ನಾನು ಸಾರಥಿ ಅಂತ ಹೇಳಕ್ ಇಷ್ಟಪಡ್ತೀನಿ ಬಿಟ್ರೆ ನನ್ನಿಂದನೇ ಹಳ್ಳಿಕಾರ ಅಂತ ನಾನು ಹೇಳಲ್ಲ. ಅದಕ್ಕಿಂತ ಮುಂಚೆಯಿಂದನೂ ಹಳ್ಳಿಕಾರ್ ಇತ್ತು, ಬಟ್ ನಾಟಿ ದನ ಅಂತ ಹೇಳ್ತಾ ಇದ್ರು, ಅದನ್ನ ಹಳ್ಳಿಕಾರು ಅಂತ ನಾನು ತಿಳಿಸ್ಕೊಟ್ಟೆ ಜನಕ್ಕ. ಕೆಲವು ಅವಿವೇಕಿಗಳು ಏನೋ ಷಡ್ಯಂತ್ರ, ಅದೇನನ್ನೋದು ನನಗೆ ಗೊತ್ತಿಲ್ಲ. ಹೆಸರು ಮಾಡ್ಬೇಕಂದ್ರೆ ನಿಮ್ಮ ಅಪ್ಪನ ಕುಟ್ದಂಗ್ ಮಾಡಿ ಹೆಸರು. ಹೆಂಗೆ ನಮ್ಮ ಅಪ್ಪನ ಕುಟ್ದಂಗ್ ಮಾಡ್ಬೇಕು ನಾವ್ ಹೆಸರು, ಕಂಡೋನ್ ಕುಟ್ದಂಗ್ ಮಾಡಬಾರ್ದು, ಕರೆಕ್ಟಾ? ಇನ್ನೊಬ್ಬನ ಬೆಳ್ದಿರ್ತಕ್ಕಂಥ ಬೆಳೆನ್ ಕೊಯ್ಕೊಂಬರೋನು ಕಳ್ಳ ಆತಾನೆ. ನಾವೇ ಸ್ವಂತವಾಗಿ ಬೆಳೆಸಿದ್ರೆ ಓನರ್ಗಳಾಗ್ತೀರಿ ಅಲ್ವಾ? ಆ ಕಾರಣಕ್ಕ ಈ ಕೆಲವೊಬ್ರು ಕಂಡೋನ್ ಕುಟ್ಟದ ಮಾತುಗಳು ನಮ್ಮ ಹಳ್ಳಿ ಕಡೆ ಇದು ಸಹಜ, ಕುಟ್ಟದ ಮಾತುಗಳು, ಕಂಡೋನ್ ಕುಟ್ಟದ ಮಾತುಗಳು ಅಂತ ಮಾತಾಡ್ತಾರೆ. ಇವೆಲ್ಲ ಅಲ್ಲ, ಅದ್ರ ನಾನು ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ.
ಇರೋದ್ರಿಂದ ಕನೆಕ್ಟ್ ಆಗ್ಬಿಡ್ತಾರೆ.
ನಾನು ನಾನು ರೈತನ ಮಗನು. ನಾನು ಬಾಯಲ್ಲಿ ಬರೋ ಗಾದೆಗಳು ಸಾವಿರ ಐತೆ. ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ, ನಿಜನಾ? ಇವತ್ತವರೆಗೂ ಇತಿಹಾಸದಲ್ಲಿ ಅನ್ನ ಹಾಕಿರೋ ಮನೆ ಯಾವತ್ತೂ ಕೆಟ್ಟಿರೋದು ಇತಿಹಾಸದಲ್ಲಿ ಇಲ್ಲ, ನಿಜನಾ? ಸಾವಿರಾರು ಕೋಟಿ ಮೆರ್ದವ್ರೆಲ್ಲ ಮಣ್ಣಕ್ ಮಣ್ಣಾಗೋದ್ರು. ಹೆಸರು ಮಾಡಿರೋರು ಯಾರು? ನಿಂದನೆಗೆ ಒಳಗಾಗಿರೋನು ಹೆಸರು ಮಾಡಿರೋದು, ಕರೆಕ್ಟಾ? ನಿಂದಿಸ್ದವನು ಬೋರ್ಡ್ ಕಿಲ್ದಿರ ಹೋಗ್ಬಿಟ್ಟವನೆ ಅಲ್ವಾ? ಆ ಕಾರಣಕ್ಕ ಯಾರಾದ್ರೂ ಬೆಳಿಬೇಕಂದ್ರೆ ಭಗವಂತನ ಆಶೀರ್ವಾದ ಇರ್ಬೇಕು, ನಮ್ಮ ಶ್ರಮನೂ ಇರ್ಬೇಕು ಅಲ್ವಾ? ಇವತ್ತು ನಾನು ಮನೆಯಲ್ಲಿ ಮಲಗಿದ್ದಿದ್ರೆ ಈ gkvk ನಲ್ಲಿ ವಿಡಿಯೋ ಯಾರು ಮಾಡ್ತಾ ಇದ್ರು? ಇಲ್ಲ, ಇವ್ರನ್ನೆಲ್ಲ ನಾನು ಅರ್ಥ ಮಾಡ್ಕೊಳ್ರಿ. ಬೇರೆ ಫಂಕ್ಷನ್ಗೆ ಬಂದಿದ್ರು, ಅಲ್ಲಿ ಹೋಗಿ ಇವ್ರನ್ನ ಮೀಟ್ ಮಾಡಿ ಬಂಡ್ರಪ್ಪ ಮಾಡ್ಬೇಕು ಅಂತ ಬಂದು ಇವತ್ತು ನಿಂತವ್ರೆ. ಅವ್ರಿಗೆ ಯಾವ ಅವಶ್ಯಕತೆ ಇತ್ತು ಬರ್ಬೇಕನ್ನೋದು? ಇಲ್ಲ ಬ್ಯುಸಿ ಇದೀನಿ, ಇನ್ನೊಂದು ಫಂಕ್ಷನ್ ಐತೆ ಹೋಗ್ತೀನಿ ಅಂದ್ರೆ ಮುಗ್ದಿತ್ತಲ್ಲ. ಅವ್ರ ಶ್ರಮನೂ ಐತಲ್ಲ. ಅದಕ್ಕೆ ಎಲ್ರಿಗೂ ಗೌರವ ಮಾಡ್ರಿ. ದಯವಿಟ್ಟು ಟೀಕೆಗಳು ಮಾಡಬೇಡ್ರಿ. ಟೀಕೆ ಮಾಡೋರೆಲ್ಲಾನು ನೀವು ಅಲ್ಲಿ, ನಮ್ಮನ್ನು ಹೊಗಳೋರೆಲ್ಲ ನೀವು ಇಲ್ಲಿ.
ನಿಮ್ ರಿಯಾಕ್ಷನ್ ನೋಡಿದ್ರೆ ನಂಗೆ ಗೊತ್ತಾಗ್ತಾ ಇದೆ, ಕೆಲವೊಂದ್ ಪದಗಳಿಗೆ ನೀವು ಹಿಂಗ್ ಅನ್ಕೋತಾ ಇದೀರಾ, ಕೆಲವೊಂದಕ್ಕೆ ಹೇಳ್ತಾ ಇದೀರಾ.
ಇಲ್ಲ ಅಂದ್ರೆ ಅಂದ್ರೆ ಇಷ್ಟು ದಿನ ಏನಾಗೋದು ಅಂತಂದ್ರೆ, ಇವ್ರು ಯಾವ್ದಾದ್ರು ವಿಚಾರವಾಗಿ ಆಕ್ರೋಶ ವ್ಯಕ್ತಪಡಿಸೋದ್ ನೋಡಿದೀನಿ, ನ್ಯಾಯದ ಪರವಾಗಿ ಮಾತಾಡೋದ್ ನೋಡಿದೀನಿ. ಕೋಪ ಬಂದಾಗ ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು, ಬೇಜಾರಾದಾಗ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು, ಇಂಪ್ರೆಸ್ ಮಾಡೋಂತ ಮಾತು ಇವತ್ತು ಆಡಿದ್ದಾರೆ ಅಂತ ನನಗನ್ಸುತ್ತೆ. ಅವರು ಹಳ್ಳಿಕಾರ್ ಬಗ್ಗೆ ಮಾತಾಡಿರ್ಬೋದು, ಜನರ ಬಗ್ಗೆ ಮಾತಾಡಿರ್ಬೋದು, ಟೀಕೆ ಮಾಡೋರ್ನ ಮಾತಾಡಿರ್ಬೋದು. ಅವರು ಆ ಕೊನೆನಲ್ಲಿ ಒಂದ್ ಲೈನ್ ಹೇಳಿದ್ರಲ್ಲ, ಪ್ರೀತಿ ಮಾಡೋರೆಲ್ಲ ಇಲ್ಲಿ ಅಂತ, ಅಷ್ಟ್ ಸಾಕು ಅವ್ರನ್ನ ಪ್ರೀತಿ ಮಾಡೋರು ನೋಡೋದಿಕ್ಕೆ.
ಹಾಗಾದ್ರೆ ನಿಮ್ಗೂ ಜಾಗ ಅಲ್ಲಿ ಇದೆಯಾ ಅಂತ.
ನಮ್ ಜಾಗ ನಮಗ್ ಗೊತ್ತಿದೆ.
ಅಬ್ಸಲ್ಯೂಟ್ಲಿ ಇದೆ.
ಅಂದ್ರೆ ಇದೆ ಅಂತ ಆಬ್ಸಲ್ಯೂಟ್ಲಿ ಅಂದ್ರು ಸರ್. ಹಂಗಾದ್ರೆ
ಆಬ್ವಿಯಸ್ಲಿ ನಾವು ನಾವ್ ಇವತ್ಗೂನು ನಮ್ ನಾವ್ ಈಗ ಹೆಂಗ್ ನೀವ್ ನೋಡಿದ್ರೆ ಗೊತ್ತಾಗ್ಬೋದು, ನಾವು ಮನೆ ಒಳಗಡೆ ಹೇಗಿದ್ವೋ ಹೊರಗಡೆ ಬಂದ್ಮೇಲೆನು ಯ- ಅದ್ರಷ್ಟು ನಾವು ಮಾತಾಡ್ತಿದ್ವೋ ಇಲ್ವೋ ಗೊತ್ತಿಲ್ಲ. ಬಟ್ ಆಕ್ಚುಲಿ ನಾವ್ ಅಲ್ಲೂ ಎಷ್ಟ್ ಬೇಕು ಅಷ್ಟೇ ಮಾತಾಡ್ತಾ ಇದ್ವಿ, ಬಟ್ ಕನೆಕ್ಟೆಡ್ ಆಗಿರ್ತಿದ್ವಿ. ಆಚೆ ಬಂದ್ಮೇಲೆ ಕೂಡ ನಾವ್ ಎಲ್ರೂ ಬ್ಯುಸಿ ಇದೀವಿ. ಬ್ಯುಸಿ ಇಲ್ಲ ಖಾಲಿ ಕೂತಿರೋರು ಅಂತಂದ್ರೆ ಪರವಾಗಿಲ್ಲ, ಮ್ಯಾಕ್ಸಿಮಮ್ ಈವೆಂಟ್ಸ್ ಅಟೆಂಡ್ ಮಾಡ್ತಿರೋರು ಎಲ್ರೂ ಒಟ್ಟಿಗೆ ಇದೀವಿ. ಅದ್ರಲ್ಲೂ ಇವ್ರು ಎತ್ತಿದ ಕೈ ಜಾಸ್ತಿ. ನಾನು ಅಟ್ಲೀಸ್ಟ್ ಅಷ್ಟ್ ದೂರ ಅಂತನಾದ್ರೂ ಯೋಚನೆ ಮಾಡ್ತೀನಿ, ಇಲ್ಲ ಒಂದ್ ಪ್ರೋಗ್ರಾಮ್ ಇದೆ ನಾನು ರೆಡಿಯಾಗಿ ಮತ್ತೆ ಅದೇ ಕಾಸ್ಟ್ಯೂಮ್ ಅಲ್ಲಿ ಇನ್ನೊಂದ್ ಕಡೆ ಬರಕ್ಕಾಗಲ್ಲ ಅಂತ ಯೋಚನೆ ಮಾಡ್ತೀನಿ.
ಅದೇ ಜೋಡಿ ಜೋಡಿಯಾಗಿ ಕಾಣಿಸ್ಕೋತಾ ಇದೀರಾ, ಜೋಡಿ ಆಗೋ ಪ್ಲಾನ್ಸ್ ಏನಾದ್ರು
ಆದ್ರೆ
ಸಿಕ್ಕಿದ್ರ ಚಂದ್ರಪ್ರಭಾ
ಇದೆಯಾ?
ಬಾಬಾ ಏನಿಲ್ಲ, ಆ ತರದ್ದೆಲ್ಲ ಏನಿಲ್ಲ.
ಕಾರಲ್ಲ ಅವ್ರ ಅಂತ ಹೊರಟ್ರ
ಅವರು ಜೋಡಿ ಆದ್ರೆ ಅಲ್ಲಿ ಇದೆ ನೋಡಿ, ಅದ್ರ ಜೊತೆ ಜೋಡಿ ಆಗ್ತಾರೆ ಈಗ. ಆ, ಅದು ಬಿಟ್ರೆ ನಾವೆಲ್ರೂ ಒಟ್ಟಿಗೆ ಸೇರೋದಿದೆಯಲ್ಲ, ಒಂದಷ್ಟು ಇವೆಂಟ್ಸ್ ಗಳಲ್ಲಿ ಸಿಕ್ಕಿದೀವಿ.
ಫೋನಲ್ಲಿ ಮಾತಾಡ್ತಾರೆ.
ಬ ನಾನು ವರ್ತೂರ್ ಜಾಸ್ತಿ ಇವೆಂಟ್ಸ್ ಅಲ್ಲಿ ಸಿಕ್ಕಿದೀವಿ, ನಾನು ತುಕಾಲಿ ಒಂದಷ್ಟು ಇವೆಂಟ್ಸ್ ಅಲ್ಲಿ ಸಿಕ್ಕಿದೀವಿ. ಬಟ್ ಏನಂತಂದ್ರೆ ನಮ್ಮ ನಮ್ಮಿಬ್ರನ್ನ ಒಟ್ಟಿಗೆ ನೋಡೋದಕ್ಕೆ ಇಷ್ಟ ಪಡೋಂತ ಜನರಿಗೆ ಎಲ್ರಿಗೂ ನಾವ್ ಹೆಚ್ಚು ಇವೆಂಟ್ಸ್ ಈ ರೀತಿ ಮಾಡ್ಲಿ ಅಂತ ಅನ್ಕೊಳ್ತಾರೆ. ಎಷ್ಟೋ ಸತಿ ಅವ್ರು ಬೇಗ ಬಂದ್ ಹೋಗಿರ್ತಾರೆ, ಅಥವಾ ನಾ ಲೇಟಾಗಿ ಬಂದಿರ್ತೀನಿ, ಅಥವಾ ನಾ ಬೇಗ ಬಂದಿರ್ತೀನಿ, ಅವ್ರು ಲೇಟಾಗಿ ಬರ್ತಾರೆ, ಆ ರೀತಿಯಾಗಿ ಆಗಿರುತ್ತೆ. ಸೊ ಒಟ್ಟಿಗೆ ಕಾಣಿಸ್ಕೊಬೇಕು ಅಂತಂದ್ರೆ ಒಬ್ರಿಗೊಬ್ರು ರಿಲೇಟೆಡ್ ಆಗಿರ್ತೀವಿ.
ಬಾಪ ದಾರಿ ಮಾಡ್ಬಾಪ
We wish all the best, all the best. ಯಾವುದೇ ಪ್ರೋಗ್ರಾಮ್ಗೆ ಹೋದ್ರು ಇವ್ರು ಹೇಳ್ದಾಗೆ ಮನ್ಸಿಂದ ಹಾರೈಸ್ತೀವಿ. ಅದಕ್ಕೆ ನಾವು ಹೆಚ್ಚೆಚ್ಚು ಇವೆಂಟ್ಸ್ ನ ಅಟೆಂಡ್ ಮಾಡ್ತಾ ಇದೀವಿ ಅಂತ ಹೇಳ್ಬೋದು. ಎಲ್ರಿಗೂ ಒಳ್ಳೇದಾಗ್ಲಿ. gkvk ಇವಾಗ ಏನ್ ಕೃಷಿ ಮೇಳ ನಡೀತಾ ಇದೆ, ಈಗ ಎಷ್ಟು ಹೆಸರು ಇದೆ ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಹೆಸರು ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೀವ್ ಹೇಳಿ, ಇವತ್ತು ದಂಪತಿಗಳು ಬಿಗ್ ಬಾಸ್ ಮನೆಗೆ ಹೋಗಿ ಫುಲ್ ಹೆಸರು ಮಾಡಿದೀರಾ, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೇಳಿ ಹೇಳಿ ಬೇಗ. ಬಿಗ್ ಬಾಸ್ ಅಲ್ಲಿ ನಾವು ಹೋಗಿ ಬಂದಿರೋದು ಅದು ಅದೇನು ಹೊಸದೇನಲ್ಲ. ಬಿಗ್ ಬಾಸ್ ಟೆನ್ ಅಲ್ಲಿ ನಾನು, ಬಿಗ್ ಬಾಸ್ ಲೆವೆನ್ ನನ್ನ ಹೆಂಡತಿ, ಹಿಸ್ಟ್ರಿ ಆಗಿದೆ. ಆದ್ರೆ ಇನ್ನೊಂದೇನಪ್ಪ ಅಂದ್ರೆ gkvk ನಲ್ಲಿ ನಡೀತಾ ಇರ್ತಕ್ಕಂಥ ಈ ಕೃಷಿ ಮೇಳದಲ್ಲಿ ನಮ್ಮ ವರ್ತೂರ್ ಸಂತೋಷ್ ಅಣ್ಣಂಗೋಸ್ಕರ ಈ ಒಂದು ಜಾತ್ರೆಗೆ ಬಂದಿದ್ವಿ. ಈ ಒಂದು ಹಳ್ಳಿಕಾರ್ ತಳಿಯನ್ನ ಉಳಿಸೋದಕ್ಕೆ ತನ್ನ ಸರ್ವಸ್ವನೇ ತ್ಯಾಗ ಮಾಡ್ತವ್ರೆ ಸಂತೋಷ್ ಅಣ್ಣ. ಅದು ನೋಡಿದ್ರೆ ಭಾರಿ ಖುಷಿ ಆಗುತ್ತೆ. ಆ, ಕೆಲವರೆಲ್ಲ ಹೇಳ್ತಾ ಇದ್ರು, ಆ, ವರ್ತೂರ್ ಸಂತೋಷ್ ಅಣ್ಣ ನೀವು ಯಾಕೆ ಮೀಟ್ ಆಗ್ತಾ ಇಲ್ಲ ಅಂತ. ಸೊ ಮೀಟ್ ಆಗ್ತಾ ಇದೀವಿ, ಕೆಲವರು ಕಂಡಿರ್ಲಿಲ್ಲ. ಸಂತೋಷ್ ಅಣ್ಣ, ನೀವು ಕೇಳ್ತಾ ಇದ್ದಂತ ಪ್ರಶ್ನೆಗೆ ಆ, ಕೆಲವ್ರು ಹೇಳ್ತಾ ಇದ್ರು ವರ್ತೂರ್ ಸಂತೋಷ್ ಅಣ್ಣ ನೀವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ರೆ ಹಂಗೆ ಹಿಂಗೆ ಅಂತ. ಅದಿಲ್ಲ, ಸಾಯೋವರೆಗೂ ವರ್ತೂರ್ ಸಂತೋಷ್ ಅಣ್ಣ ಯಾವಾಗ್ಲೂ ನನ್ನ ಹೃದಯದಲ್ಲಿ ಇದ್ದೇ ಇರ್ತಾರೆ. ನಮ್ಮ ಹೃದಯದ ಮೇಲೆ ಯಾವಾಗ್ಲೂ ಇರ್ಲಿ ಅಂತ ವರ್ತೂರ್ ಸಂತೋಷ್ ಅಣ್ಣ ಅವಾಗ ಕೊಟ್ಟಿರೋ ಲಾಕೆಟ್ಟು ಇದಕ್ಕೊಂದು ವರ್ಷ ಆಗಿದೆ.
ನಂಗೂ ಕೊಟ್ಟು ನಂಗೂ ಕೊಟ್ಟು ನಂಗೂ
ಸೊ ಹೌದು,
ಇಲ್ಲ ಇಲ್ಲ, ಇವಳಿಗೆ ಊಟ ಮಾಡಕ್ ಬೆಳ್ಳಿ ತಟ್ಟೆ ಕೊಟ್ಟಿದ್ದೀನಿ ನೋಡ, ಅದ್ ಹೇಳ್ತಾ ಇಲ್ಲ ಇವಳು.
ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ. ಸೊ ಹಂಗಾಗಿ ವರ್ತೂರ್ ಸಂತೋಷ್ ಅಣ್ಣ ಯಾವಾಗಿದ್ರು ನಮ್ ಜೊತೆ ಇದ್ದೇ ಇರ್ತಾರೆ. ವರ್ತೂರ್ ಸಂತೋಷ್ ಅಣ್ಣ ನಮ್ಗೊಂಥರ ಹೃದಯ ಇದ್ದಂಗೆ. ಸೊ ಯಾವಾಗ್ಲೂ ನಮ್ ಹೃದಯದೊಳಗೆ ಇದ್ದೇ ಇರ್ತಾರೆ.
ಆಮೇಲೆ ಇನ್ನೊಂದು ಹೇಳ್ತೀನಿ, ನಾನು ಬಿಗ್ ಬಾಸ್ ಅವ್ರಿಗೆಲ್ಲಾನು ಟ್ರೀಟ್ ಕೊಡ್ಬೇಕು, ನಮ್ಮ ತೋಟಕ್ಕೆ ಬನ್ರಿ ಬನ್ರಿ ಅಂತ ಹೇಳ್ತಾ ಇದ್ದೀನಿ. ನಾನೇ ಸ್ವಲ್ಪ ಬ್ಯುಸಿ ಆಗೋಗಿದ್ದೀನಿ. ಜನವರಿ ಫಸ್ಟ್ಗೆ ನ್ಯೂ ಇಯರ್ ನಮ್ಮ ತೋಟದಲ್ಲೇ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ.
ಖಂಡಿತ. ಸೊ ಹಂಗಾಗಿ ಏನಾದ್ರೂ ಕ- ಕರ್ನಾಟಕದಲ್ಲಿ ಹಳ್ಳಿಕಾರ್ ತಳಿಯನ್ನ ಉಳಿಸೋದ್ರಲ್ಲಿ ಸತತ ಪ್ರಯತ್ನವನ್ನ ಮಾಡ್ತಿರ್ತಕ್ಕಂಥ ವರ್ತೂರ್ ಸಂತೋಷ್ ಅಣ್ಣ ಒಳ್ಳೇದಾಗ್ಲಿ. ಅವ್ರ ಜೊತೆ ಸದಾಕಾಲ ನಾವಿರ್ತೀವಿ.
ಒಳ್ಳೇದಾಗ್ಲಿ, ನಾವಿರ್ತೀವಿ.
ಜೈ ಹಳ್ಳಿಕಾರ್, ಜೈ ವರ್ತೂರಣ್ಣ.
ಜೈ ಹಳ್ಳಿಕಾರ್.
ವರ್ತೂರ್ ಸಂತೋಷ್ ಅವ್ರು ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ ಪ್ರೂವ್ ಆಗ್ತೈತೆ. ಆಗ್ಲಿ.
ಆಗ್ಲಿ ಆಗ್ಲಿ.
ಸೂಪರ್.
ಏನೂ ಗೊತ್ತಿಲ್ದಿರ ಆ ಹಳ್ಳಿನಲ್ಲಿ ಮಾಮೂಲಿ ವ್ಯವಸಾಯ ಮಾಡಿಕೊಂಡು ಒಂದು ಮನೆಯಲ್ಲಿ ಐದಾರು ಜನನ ಮಾತಾಡ್ಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಸಡನ್ ಆಗಿ ಒಂದ್ ಐದ್ ಸಾವಿರ ಜನ ನೋಡಿದಾಗ ಆಬ್ವಿಯಸ್ಲಿ ನರ್ವಸ್ ಆಗುತ್ತೆ.
ಅಣ್ಣ ಅಣ್ಣ ಹೋಗೋಣ ಆ ಕಡೆ ಒಂಚೂರು ಮುಂದೆ ಹೋಗೋಣ, ಹೋಗ್ ಮುಂದೆ
ಬಟ್ ಒಂದು ಶೋಗೆ, ಅದರಲ್ಲೂ ತುಕಾಲಿ ಅವರು ಮದುವೆ ಆಗಿ ಎಷ್ಟೋ ಜನ ಸಾಧನೆ ಇರುತ್ತೆ, ಅದು ನಮ್ಮ ಹೆಂಡ್ತಿನ ಒಂದು ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಅದು ತುಕಾಲಿ ಮಾಡಿದ್ದಾರೆ.
ಹೋಗ್ರಿ ಹೋಗ್ರಿ, ಒಂದ್ ಹೆಜ್ಜೆ ಹಿಂದಕ್ಕೆ ಹೋಗಿ. ಯಾಕೆ ಹಿಂಗ್ ಆಡ್ತಾ ಇದ್ದೀರಾ? ಹೋಗೋಣ ಒಂಚೂರು ಹಿಂದೆ.
ಹೋದ್ನೇ ವರ್ಷ Tukali, ಈ ವರ್ಷ ಅವರು ಮಿಸ್ಸಸ್.
Thanks.
ಒಂದೇ ವಾರ ಆಗ್ಲಿ ಒಂದು ದಿನ ಆಗ್ಲಿ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಬಿಗ್ ಬಾಸ್ ಖ್ಯಾತಿ ಅಂತಾನೆ ಹಾಕೋದು. ಆ, ಇದನ್ನ ನಮ್ಮ ಅಣ್ಣ ಹೇಳ್ತಾ ಇದ್ರು ನನ್ಗೆ.
ನೋಡಿ, ನೀವು ಮನ್ಸ್ ಮಾಡಿ ಅವಾಗ ಬಿಗ್ ಬಾಸ್ ಬಿಗ್ ಬಾಸ್ ಖ್ಯಾತಿ ಜೋಡಿ ಆಗ್ಬಿಡ್ತೀರಾ.
ಆಮೇಲೆ ಮೇಡಮ್ ಇನ್ನೊಂದೇನಂದ್ರೆ ಯಾ- ಯಾಕೆ ವರ್ತೂರ್ ಸಂತೋಷ್ ಅಣ್ಣ ನಮಗೆ ಕನೆಕ್ಟ್ ಆಗ್ತಾರೆ ಅಂದ್ರೆ, ಸೊ ನಾವು ಕೂಡ ಅ- ಅಲ್ಲಲ್ಲ ಒಂದ್ ನಿಮಿಷ,
ಎಲ್ಲ ಬಿಗ್ ಬಾಸ್ ಅವರೇ ಇರೋದಿಲ್ಲ ನಾಲ್ಕು ಜನನು.
ಅಣ್ಣ ಬಾಯ್ ಅಣ್ಣ.
ಅಲ್ಲಲ್ಲ, ಏ ಏ, ತಡಿ ತಡಿ ಮಂಜು, ಮುಗಿಲಿ ಒಂದೇ ಒಂದ್ ಡೈಲಾಗ್ ತಡಿ ಮುಗಿಲಿ.
ಯಾಕಪ್ಪ?
ಯಾಕೆ ವರ್ತೂರ್ ಸಂತೋಷ್ ಅಣ್ಣ ನಮಗೆ ಕನೆಕ್ಟ್ ಆಗ್ತಾರೆ ಅಂದ್ರೆ, ನಾವು ಕೂಡ ರೈತರೇ, ನಮ್ಮಲ್ಲೂ ಕೂಡ ಹಸುಗಳಿದೆ, ಹಳ್ಳಿಕಾರ್ ತಳಿಗಳಿದೆ, ಆಮೇಲೆ ಶುಂಠಿ ಬೆಳಿತೀವಿ, ಜೋಳ ಬೆಳಿತೀವಿ, ರಾಗಿ ಬೆಳಿತೀವಿ, ಅಪ್ಪಟ ರೈತ ಕುಟುಂಬದಿಂದ ಬಂದಿರೋದು. ಸೊ ಹಂಗಾಗಿ ನಮ್ಗೆ ವರ್ತೂರ್ ಸಂತೋಷ್ ಅಣ್ಣ ಅಂದ್ರೆ ಎಲ್ಲಿ ಪ್ರೀತಿ. ಅವ್ರಿಗೆ ಒಂದೇನು ರೈತರ ಬಗ್ಗೆ ಇರ್ತಕ್ಕಂಥ ಒಲವು ತುಂಬಾ ಇದೆ, ಆ ರೈತರಿಗಿರ್ತಕ್ಕಂಥ ಒಂದು ಎಲ್ಲಾ ಒಂದು ಕ್ವಾಲಿಟೀಸ್ ಅವ್ರಿಗಿದೆ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದ ಎಲ್ಲಾ ರೈತರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಬೆಳೆದಿರ್ತಕ್ಕಂಥ ಬೆಳೆಗೆ ಬೇಡಿಕೆ ಸಿಗ್ಲಿ, ಅವ್ರು ಬಂದಿರೋ ಕಷ್ಟಗಳು ಪರಿಹಾರ ಆಗ್ಲಿ, ರೈತ ಯಾವಾಗ್ಲೂ ಟಾಪ್ ಅಲ್ಲಿ ಇರ್ಬೇಕು. ಜೈ ಹಳ್ಳಿಕಾರ್.
ಆಮೇಲೆ ರೈತನ್ಗೆ ಡ್ರೆಸ್ ಕೋಡ್ ಇದೆ ಮೇಡಮ್?
ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್
ಇಲ್ಲ ಅಲ್ಲ? ರೈತನ ಒಡವೆ ಹಾಕ್ಬಾರ್ದಾ? ರೈತನ ಶೋಕಿ ಮಾಡಬಾರ್ದಾ? ಏನಪ್ಪ, ರೈತನ ಶೋಕಿ ಮಾಡಬಾರ್ದಾ? ಮಾಡ್ಬಾರ್ದು ತಾನೆ? ಎಲ್ಲಾ ವರ್ಗದವ್ರಿಗೂ ಒಂದೊಂದು ಡ್ರೆಸ್ ಕೋಡು, ಒಂದೊಂದು ಥೀಮು ಅಂತ ಮಾಡವ್ರೆ. ರೈತನಿಗೆ ಯಾವ್ದು ಇಲ್ಲ. ರೈತನಿಗೆ ಒಬ್ಬನಿಗೆ ಇರೋ ತಾಕತ್ತು ಆಡಿ ಬೆನ್ಸ್ನ ಇ ಎಂ I ಇಲ್ದಿರ ಕ್ಯಾಶ್ ಕೊಟ್ಟು ತಗೊಂಡ್ತಕ್ಕಂಥ ತಾಕತ್ತು ಇರೋದು ರೈತರ ಮಕ್ಳಿಗೆ ಮಾತ್ರನೇ.
ಹಂಡ್ರೆಡ್ ಪರ್ಸೆಂಟ್ ಒಪ್ಕೋ ಮಾತಿದು.
ಕರೆಕ್ಟಾ? ಹಾ.
ಅದಕ್ಕೆ ನಮ್ಮ ವರ್ತೂರ್ ಅವರೇ ಎಕ್ಸಾಂಪಲ್ ಇದಾರೆ.
ನಾನ್ ನಾನ್ ಅಗ್ರಿ ಮಾಡ್ತೀನಿ ಡೆಫಿನೆಟ್ಲಿ, ಯಾಕಂದ್ರೆ ನಾನು ಇ ಎಂ I ಅಲ್ಲಿ ತಗೊಂಡಿದ್ದೀನಿ ಅದಕ್ಕೆ.
ಇಲ್ಲಿ ವರ್ತೂರ್ ಅವರೇ ಎಕ್ಸಾಂಪಲ್, ಅದಕ್ಕೆ ಆಡಿ ಬೆಂಜಲ್ಲಿ ಓಡಾಡ್ಬೋದಂತ.
ಇ ಎಂ I ತಗೊಂಡಿದ್ಯಾ?
ಇವಾಗ ನಮ್ಮ ಮಾನಸ ಮೇಡಮ್ ನ ಮಾತಾಡ್ಸ್ಬಿಡೋಣ.
ಆಕ್ಚುಲಿ ನಾನು ಹೊರಗಡೆಗೆ ಬಂದ್ಮೇಲೆ ಎಲ್ಲಿ ಎಲ್ಲಿಗೂ ಕರ್ಕೊಂಡು ಹೋಗಿರ್ಲಿಲ್ಲ. ನನಗೆ ಪರ್ಸ್ನಲಿ ದನ ಕರು ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಸಂತು ಬಾ, ನಮ್ಮ ವರ್ತೂರಣ್ಣ ಅವ್ರ ಜಾತ್ರೆ ಮಾಡ್ತಾವ್ರೆ ನೋಡ್ಕೊಂಡ್ ಬರೋಣ ಅಂತ ಕರ್ಕೊಂಡ್ ಬಂದಿದ್ದೆ. ಸಿಕ್ಕಾಪಟ್ಟೆ ಖುಷಿಲಿದ್ದೀರಕ್ಕ. ಈ ಜನಗಳಂತೂ ನೋಡಿ ಇನ್ನೂ ಖುಷಿಲಿದ್ದೀನಿ. ಮಾತಾಡಕ್ಕೂ ನನಗೆ ಟೈಮ್ ಸಿಗ್ತಾ ಇಲ್ಲ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.